ಈಗಷ್ಟೇ ನಮ್ಮ ಪರೇಡ್ ಮುಗ್ದಿದೆ. ಕಾಲು ಕೈಯೆಲ್ಲ ಹಾಡು ಹೇಳ್ತಿದ್ದಾವೆ.
ಸಖತ್ತ ಮಾಡಿದ್ವಿ.
ಸತ್ಯಗ್ಲಿ ಚೆನ್ನಾಗಿತ್ತಾ?
ವಿಡಿಯೋ ಹಾಕಿದ್ರೆ ಕೇಸ್ ಆಗುತ್ತೆ.
ಮನೆಗೆ ಹೋದ ಕೂಡಲೇ ಅವ್ರ ಅಪ್ಪಾಜಿ ಅಮ್ಮ ನೀ ಯಾರ? ಬಸ್ಸಿನ ಶೇಪ್ ನೋಡ್ರಿ. ಶಿವಮೊಗ್ಗದಲ್ಲಿ ಟ್ರಾಫಿಕ್ ಪೊಲೀಸ್ ಮಾತ್ರ ವೆರಿ ಸೆನ್ಸಿಟಿವ್ ಆಗಿದ್ದಾರೆ. ಸಣ್ಣ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಸಾತ್ವಿಕ್ ಮಲ್ನಾಡ್. ಇವತ್ತು ಒಂದು ಹೊಸ ಹೊಸ ಮತ್ತೊಂದು ಪಯಣಕ್ಕೆ ಹೊರಟಿದ್ದೀವಿ. ನಾನು ಈಗ ನೀವು ನೋಡ್ತಾ ಇರ್ಬೋದು ಆರು ಮುಕ್ಕಾಲಾಗಿದೆ ಟೈಮು. ನಾನೀಗ ಗರ್ತಿಕೆರೆಯಲ್ಲಿದ್ದೀನಿ, ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ. Shivamogga M R S stand N S S ಆಫೀಸಲ್ಲಿ ಇವತ್ತು ಗಣರಾಜ್ಯೋತ್ಸವ ಪಥಸಂಚಲನ ಸೆಲೆಕ್ಷನ್ ಇದೆ. ನಾನು ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಮ್ಮ ಕಾಲೇಜಿಂದ ನಾನು ಮತ್ತು ವರ್ಧಿನಿ ಇಬ್ಬರು ಸೆಲೆಕ್ಟ್ ಸೆಲೆಕ್ಷನಿಗೆ ಹೋಗ್ತಾ ಇದ್ದೀವಿ. ಸೆಲೆಕ್ಟ್ ಆಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ ಗುರು, ಪಾರ್ಟಿಸಿಪೇಟ್ ಮಾಡಬೇಕಲ್ವಾ. ಹಾಗಾಗಿ ನಾನು ಕೂಡ ಅವ್ರ ಜೊತೆಗೆ ಈಗ ಶಿವಮೊಗ್ಗಕ್ಕೆ ಪಯಣವನ್ನು ಬೆಳೆಸ್ತಾ ಇದ್ದೀನಿ. ಈಗ ಆರು ಮುಕ್ಕಾಲಾಗಿದೆ. ಗಣಪತಿ ಹಬ್ಬದ ಸೊಬಗನ್ನು ನೀವು ನೋಡ್ತಾ ಇರ್ಬೋದು. ಬಂಟಿಂಗ್ಸ್ ಕಟ್ಟಿದ್ದಾರೆ, ಬ್ಯಾನರ್ ಹಾಕಿದ್ದಾರೆ, ಇಲ್ಲಿ ಕೂಡ ಆರ್ಚ್ ಮಾಡಿದ್ದಾರೆ. ನಿಮ್ಮ ಊರಿನಲ್ಲಿ ಗಣಪತಿ ಹಬ್ಬವನ್ನು ಯಾವ ಥರ ಆಚರಿಸ್ತಿದ್ದೀರಾ, ಎಷ್ಟು ದಿನಕ್ಕೆ ಗಣಪತಿಯನ್ನು ಬಿಟ್ಟಿದ್ದೀರಾ ಅಂತ ಹೇಳಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಒಂದು ಈ ಹೊಸ ಪಯಣಕ್ಕೆ ಗಣಪತಿಯ ಹೆಸರು ಹೇಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಗುಡ್ ಮಾರ್ನಿಂಗ್ ಆ್ಯಂಡ್ ಚಲೋ. ಟೈಮು ಆಲ್ಮೋಸ್ಟ್ ಏಳು ಇಪ್ಪತ್ತೈದು ಆಗಿದೆ. ನೀವು ನೋಡ್ತಾ ಇರ್ಬೋದು ಬಸ್ ಕೂಡ ಬಂತು. ನಾನೀಗ ಈ ಬಸ್ಸಲ್ಲಿ ಹತ್ಕೊಂಡು ಶಿವಮೊಗ್ಗದಲ್ಲಿ ಇಳಿದು ನೆಕ್ಸ್ಟ್ ನಿಮಗೆ ಶಿವಮೊಗ್ಗದಲ್ಲಿ ಸಿಗ್ತೀನಿ. ಅದರಿಂದ ನೆಕ್ಸ್ಟು ನಾವು ಯೂನಿವರ್ಸಿಟಿ ಬಸ್ ಹೊತ್ಕೊಂಡು ಎಮ್ ಆರ್ ಎಸ್ ಸ್ಟ್ಯಾಂಡಿಗೆ ಹೋಗಬೇಕು. ಆ್ಯಂಡ್ ನಾವು it's comes bus. ಅಂತೂ ಇಂತೂ ನಮಗೆ ಎನ್ ಎಸ್ ಎಸ್ ಆಫೀಸ್ ಸಿಕ್ಬಿಡ್ತು. ಸರ್ಕಲಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿದ್ವಿ. ಬಟ್ ಏನಂದರೆ ಅಲ್ಲಿ ಹಂಗೆ ಬಸ್ ಸಿಕ್ತು ಅಂತ ಹೇಳಿ ಬಸ್ ಹತ್ಕೊಂಡು ಈಗ ಎಮ್ ಆರ್ ಎಸ್ ಎಸ್ ಸ್ಟ್ಯಾಂಡಲ್ಲಿರುವಂಥ ಎನ್ ಎಸ್ ಎಸ್ ಆಫೀಸಿಗೆ ಬಂದಿದ್ದೀವಿ. ಒಂದು ಖುಷಿ ವಿಚಾರ ಏನಂದರೆ ನಾನು ಎನ್ ಐ ಸಿಗೆ ಹೋಗಿರೋದಕ್ಕೆ ಎನ್ ಎಸ್ ಎಸ್ ಆಫೀಸಲ್ಲಿರೋ ಎಲ್ಲರೂ ಒಂದು ಸ್ವಲ್ಪ ಪರಿಚಯದವರೇ ಇದ್ದಾರೆ. ಹಾಗಾಗಿ ಅಂತ ಏನು ಪ್ರಾಬ್ಲಮ್ ಇಲ್ಲ. ಈಗ ನಾವು ಸುಮ್ಮನೆ ಒಂದು ವಾಕಿಗೆ ಹೋಗಿದ್ದೀವಿ. ಪ್ರದೀಪ್ ಸರ್, ನೀವು ಹಂಗೆಲ್ಲ ಅನ್ಕೋಬೇಡಿ, ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ನನ್ನ ಜೊತೆಗೆ ವರ್ಧಿನಿ ಬಂದಿದ್ದಾಳೆ, ಅವಿನ್ಯ ಬಂದಿದ್ದಾಳೆ. ಇಷ್ಟೇ ಗುರು ಕತೆ, ಇಷ್ಟೇ ಕತೆ. ಈ ಕಡೆ ಸಹ್ಯಾದ್ರಿ ಕಾಲೇಜ್ ಇರೋದು. ನಾವು ಈಗ ಮತ್ತೆ ಆ ಸೈಡ್ ಹೋಗಿದ್ವಿ, ಮತ್ತೆ ವಾಪಸ್ ಬಂದು ಕುವೆಂಪು ವಿಶ್ವವಿದ್ಯಾಲಯ ನಗರ ಕಚೇರಿಗೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು ನಮ್ಮ ಅರುಣ್ ಎಡಿಟ್ರು ಇವಾಗೆಲ್ಲ ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾ ಇದ್ದಾರೆ ಆಫೀಸೆಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು ಅರುಣ್ ಎಡಿಟ್ರ್ ಇಲ್ಲೇ ಇದ್ದಾರೆ.
I D card ನನ್ನ ಬ್ಯಾಗ್ ಐತೆ.
ಎಲ್ಲಿಟ್ಟೆ?
ಮಾತೇ ಕೇಳಲ್ಲ ಈಗ. ನಾಳೆ ಬರಲ್ಲ ಅವ್ರು, ಗಣಪತಿ ಹಬ್ಬ ನಾಳೆ ಅವ್ರದೆಲ್ಲ.
ಹಾ ಗುರು, ಎನ್ I C ಅವರೆಲ್ಲ ಇಲ್ಲೇ ಇದ್ದಾರೆ ಒಂದು ಕಡೆಯಿಂದ, ಎಲ್ಲರೂ ಇಲ್ಲೇ ಇದ್ದಾರೆ. ಹಾಯ್ ಹಾಯ್ ಮಂಗುಣ ಹೊಸನಾಗಿದ್ದಾನೆ.
ಹಾಯ್.
ಝೂಮಲ್ಲಿ ತೆಗಿಬೇಡ ಕಣ, ನಾನು ಚೆನ್ನಾಗಿ ಬರಲ್ಲ, ಸ್ವಲ್ಪ ದೂರನಾರು ಹೋಗ್ತೀನಿ.
ಹಾಂ ಇಲ್ಲಿ ಸಾವ್ಕಾರ್
ಹಾ ಆಯ್ತು.
ಇದ್ದಾರೆ.
Camp captain,
ನಮಸ್ಕಾರ.
ನಮಸ್ಕಾರ.
N I C camp captain.
N I C camp camp ಅದು ಇನ್ನೊಂದೇನು ಗೊತ್ತಾ,
ಇಲ್ಲೂ ಶುರು ಹಚ್ಕೊಂಡ
thanks ಕೊಟ್ಟೆ.
ಗುರು. ಎಲ್ಲೆಲ್ಲಿ ಗೊತ್ತ, ನಾವು ಫಸ್ಟ್ನೇ ದಿನ ಬಂದ ಯಾರು ಎನ್ ಇದಕ್ಕೆ ಯಾವುದು R R D N I ಸಿಗೆ ಬಂದ ಬಂದ್ಬಿಟ್ಟು ನಾನು ಇವತ್ತು I C ಕ್ಯಾಂಪಿಗೆ ಬಂದಿದ್ದೀನಿ ಅಂತ ಓಡಾಡ್ತಾನೆ.
ಅದೇ ಸುಕೀರ್ತಿ ಸರ್, ಅದೇ ಆ ಕ್ಯಾಂಪಲ್ಲಿ ಫುಲ್ ನಾನಿದ್ರೆ ಇವನ್ ಮೊಬೈಲ್ ತೆಗಿಯಂಗಿರ್ತಿತ್ತ
ಅದರಲ್ಲೂ ವಿಡಿಯೋದಲ್ಲೂ ಅವನು ಎನ್ I C ಅಂತ ಕರೆಕ್ಟಾಗಿ ಹೇಳಿಲ್ಲ, ಬೇರೆ ಏನೋ ಹೇಳಿದಾನ.
ಫಸ್ಟ್ನೇ ದಿನ ಬಿಟ್ಟಿದ್ದಷ್ಟೇ.
ಅಣ್ಣ ಅಲ್ಲ, ಇಲ್ಲಿ ಕೇಳ್ರಿ, ಅವತ್ತು
ಎನ್ I C mobile
ಆಮೇಲೆ ಆಗಿಲ್ಲ.
ಅಲ್ಲ ನಂದನ.
ಒಂದು ಫ್ಲಾಗ್ ಫ್ಲಾಗ್ ಡೇ ಅವತ್ತು ಒಂದು ಗಂಟೆ ಆಗೈತಿ ಅಣ್ಣ.
ಹಾ
ಅವಾಗ ಕ್ಯಾಮ್ರಾ ಇಟ್ಕೊಂಡೋಗಿ ನೋಡಿ ನಾವ್ ಇದು ಫ್ಲಾಗಿಗೆ ರೆಡಿ ಮಾಡಿ ನಾಳೆ.
ಹಾ, ಇವಂದೇ ಫಸ್ಟ್ ಡೇ.
ಫಸ್ಟ್ ಡೇ
ಸರ್, ನಾವೆಲ್ಲ ಮಾಡ್ತಾ ಯಾವಾಗ ಕ್ಯಾಂಪ್ ಸ್ಟಾರ್ಟ್ ಆಯ್ತು ಯಾವಾಗ ಮುಗೀತು ಅಂತ ಗೊತ್ತಾಗ್ತಿರಲ್ಲ.
ಮನೆಗೆ ಹೋ ಅಲ್ಲಿ ಹೋಗು ಅಂದ್ರೆ ಹೋಗಿಲ್ಲ, ವಿಡಿಯೋ ಮಾಡ್ಕೊಂತೀನಿ ಅಂತ ಮತ್ತೊಂದ್ಸಲ ಬರ್ತಾನೆ.
ಇವಾಗ ಎಲ್ಲರ ಸ್ಟೇಟಸ್ ಇವತ್ತು first day,
ಈಗೂ ಮಾಡ್ತಿದ್ಯಾನಾ?
ಈಗ ಮಾಡ್ತೀನಿ.
second day, third day.
ನಾವು ನಾವು ವಿಲೇಜ್ ಕ್ಯಾಂಪಲ್ಲೇ ಮೊಬೈಲ್ ಮುಟ್ತಿರ್ಲಿಲ್ಲ. ಅದು ನಾನೊಬ್ಬ ಎಕ್ಸ್ಕ್ಯೂಸ್ ಇತ್ತು, ನಾನೊಬ್ಬನೇ ಇದ್ದಿದ್ದು.
ಅದ್ರಲ್ಲೂ ನನ್ನ ಸೀನಿಯರ್ ವಿವೇಕ್, ನನ್ನ ಸೀನಿಯರ್ ವಿವೇಕ್ ಫೋನ್ ಸಿಕ್ಕರೆ ಬಕೆಟಲ್ಲಿ ತಪ್ಪ ಅನ್ನಂಗೆ ಹಾಕೋರು,
ಇವ್ರಿಗೆಲ್ಲ ಇಲ್ಲೆಲ್ಲ ಕೇಳ್ರಿ.
ಏ ನಂದು ಈ ಶರ್ಟ್ ಇತ್ತು, ನಾ ಹಾಕ ಬರೋಕ ಬೇಡ.
ಪರಶುರಾಮ್ ಸರ್ ಮೊಬೈಲ್ ಇಟ್ಟು ಕೆಳಗಡೆ ಆರಕ್ಕೋಲ್ ಹಿಡ್ಕೊಂಡು ರೆಡಿ ವಿಲೇಜ್ ಕ್ಯಾಂಪ್.
ಹೌದು
ಕುಟ್ತೀನಿ ಕುಟ್ಟಲ್ಲ ಅಂತ.
ಅಡ ನಮ್ಮ ಕ್ಯಾಂಪ್ ಹೆಂಗಿತ್ತೆ?
ನನಗೆ ಒಬ್ನಿಗೆ ಎಕ್ಸ್ಕ್ಯೂಸ್ ಇದ್ದಿದ್ದು ಇಡೀ ಮೂರು ನೀರು ವಿಲೇಜ್ ಕ್ಯಾಂಪಲ್ಲೂ ನನಗೆ ಒಬ್ನಿಗೆ
ಆ ಎನ್ I C ಇರೋದು ಸೂಪರಾ ಸೂಪರ್ ಅಂತೀರಾ? ಅದು ಹೆಂಗಿತ್ತ?
ನಾನು ಇರ್ಲಿಲ್ಲ, ಟೂ ಡೇಸ್ ಅಷ್ಟೇ ಇದ್ದಿದ್ದು.
ನಿಂಗೆ ಔಷಧಿ ಹೊಡಿಯೋದೆಲ್ಲ ಆಯ್ತನ ತೋಟದ್ದು?
ಔಷಧಿ ಹೊಡೆದೆಲ್ಲ ಮುಗೀತು, ಔಷಧಿ ಹೊಡೆದೆಲ್ಲ ಮುಗೀತು.
ಏನ ನನಗೆ ಫೋಟೋಗ್ರಾಫರ್ ಅಂತ ಫೋಟೋಗ್ರಾಫರ್ ಅಂತ ಮೊಬೈಲ್ ನನಗೆ ಒಬ್ನಿಗೆ ಬಿಟ್ಟಿದ್ರು.
ಮೂರನೇ ಮೂರನೇ ಅಷ್ಟೇ ಆಯ್ತಾ? ಮೂರನೇ ಅಸ್ತಿ ಮೂರನೇ ಅಸ್ತಿ ಆಯ್ತು.
ಹಾಂ, ಹೋಮ್ ಯೂನಿವರ್ಸಿಟಿ ಎಂತ ಮಾಡಂಗಿಲ್ಲ.
ಈಗ ತೋಟ ಬ್ಲಾಗರ್ ಮಾಡ್ತಿದ್ದಾನೆ.
ತೋಟ ನಮ್ ನಮ್ದು ಹೆಂಗೆ ಗೊತ್ತಾ, ಕೈ ಸಿಕ್ಕಿದೆಲ್ಲ ಮಾಡೋದೆ, ಕೈ ಸಿಕ್ಕಿದೆಲ್ಲ ಅಷ್ಟೇ.
ಅಗ್ರಿಕಲ್ಚರಲ್.
ಹೇಳ್ಕೊಟ್ಟಿಯನ?
ಅಪ್ಪ ದೇವ್ರೇ, ಸತ್ಯವಾಗ್ಲೂ ಹೇಳ್ಬೇಕು ಅಂದರೆ ಈಗಷ್ಟೇ ನಮ್ಮ ಪರೇಡ್ ಮುಗ್ದಿದೆ. ಕಾಲು ಕೈಯೆಲ್ಲ ಹಾಡು ಹೇಳ್ತಿದ್ದಾವೆ. ಮಗ ಎಂತ ಕತೆನಾ?
ಅವ್ನು ಹೇಳಂಗೆ ಕಾಡು ಕಾಲೆಲ್ಲ ಕುಣಿತದವೆ ಸುಮ್ಮನೆ.
ಕಾಲನ್ನಕ್ ಬರಲ್ಲ, ಹಂಗಾಗಿತ್ತು ಅವನ ಕತೆ. ಹೇಳು ಮತ್ತೆ ಹೇಳು,
ಅಷ್ಟೊಂದು ಸುಸ್ತಾಗ್ತಿದೆ.
ನಿನ್ ಕತೆ ಏನೇ?
ಇಲ್ಲ, ಈ ಕಡೆ ನಾನು ಹೇಳಿ.
ನಿನ್ ಕತೆ ಏನೇ?
ನನ್ ಕತೆ ಏನಿಲ್ಲಪ್ಪ.
ಸತ್ಯವಾಗ್ಲೂ ಹೇಳ್ಬೇಕು ಅಂದರೆ ಯಾಕಾರು ಬಂದು ಅನ್ಸ್ತೈತಿ. ಕಾಲೆಲ್ಲ ನಾವು ನನ್ನ ನಂಬರ್ ನೋಡ್ತಾ ಇರ್ಬೋದು ನೀವು, ಒನ್ ಫೋರ್ಟಿ ಟೂ ಅಂತ ಹೇಳಿ. ನಮ್ಮ ಕೈಯಲ್ಲಿ ಆದಷ್ಟು ಅಲ್ಲ, ಕಾಲಲ್ಲಾದಷ್ಟು ಪರೇಡನ್ನು ಮಾಡಿದ್ದೀವಿ. ಸೆಲೆಕ್ಷನ್ ಮಾಡೋದು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಕಾಲೇಜಿಗೆ ನೋಟಿಫಿಕೇಷನ್ ಕಳಿಸ್ತಾರೆ. ಆಮೇಲೆ ಎಲ್ಲರೂ ಸೆಲೆಕ್ಟ್ ಆದರೆ ನಾವು ಇನ್ನೂ ಚೆನ್ನಾಗಿ ಮಾಡಬೇಕಾಗತ್ತೆ. ಇಲ್ಲಿ ನ್ಯಾಷನಲ್ ಲೆವೆಲಲ್ಲಿರೋ ಆರ್ ಡಿ ಆರ್ ಡಿ ಮಾಡಿರೋರು ಇಲ್ಲೇ ಇದ್ದಾರೆ, ನ್ಯಾಷನಲ್ ಲೆವೆಲ್ ಇವರು. ಹಾಯ್, ಆಯ್ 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 ಇಷ್ಟೇ ಕಾಲ್ಗಿಲೆಲ್ಲ ಹಾಡು ಹೇಳ್ತಿದಾವೆ.
Hi hi hi.
ಮನೆ ಹೋಗೋಣ, ನಾನು ಮನೆ ಹೋಗಕ್ಕೂ ಬಿಡಲ್ಲ, ಕತೆ ಹಿಂಗಾಗಿದೆ. ಊರಲ್ಲಿ ಬೇರೆ ಗಣಪತಿ ಬಿಡೋದು, ಡಿ ಜೆ ಇಲ್ಲ ಎಂತಿಲ್ಲ ನಮ್ಮೂರಾಗೆ. ನಮ್ಮೂರಾಗ ಡಿ ಜೆ ಇಲ್ಲ ಎಂತಿಲ್ಲ. ಹೆಚ್ಚು ಕಮ್ಮಿ ಒಂದು ಎಪ್ಪತ್ತರಿಂದ ಎಂಬತ್ತು ಜನ, ಅದರಲ್ಲೊಂದು ನಲ್ವತ್ತು ಹುಡುಗಿಯರು ನಲ್ವತ್ತು ಹುಡುಗರು. ಇದರಲ್ಲಿ ಆರು ಜನ ಹುಡುಗರು ಆರು ಜನ ಹುಡುಗಿಯರನ್ನ ಸೆಲೆಕ್ಟ್ ಮಾಡ್ತಾರೆ. ನಮ್ಮ ಸರದಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ನೆಕ್ಸ್ಟ್ ಏನಾಗತ್ತೆ ಅಂತ ಹೇಳಿ ಮುಂಬರುವ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಮತ್ತೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಸುಸ್ತಾಗ್ತಿದೆ, ಪಕ್ಕದ ಮೇಲೆ ಟವಲ್ ಹಾಕೊಂಡು ಸುಮ್ಮನೆ ಮಲ್ಕೊಂತೀನಿ. ಬಾಯ್ ಬಾಯ್. ನೋಡ ನೋಡ ಎಂತ ಚಂದ ಅಲ್ಲ,
ವಿಡಿಯೋ ಹಾಕಿದ್ರೆ ಕೇಸ್ ಆಗುತ್ತೆ.
ಫುಲ್ ಫೇಮಸ್ ಅಣ್ಣ.
ಫೇಮಸ್, ಫುಲ್ ಫೇಮಸ್ ಅಣ್ಣ.
ನನ್ನ ಬ್ಯಾಗ್ ನಂದು ಇದ್ರಲ್ಲಿ ಐತೆ ನೋಡು.
ಈ ಮಗಕ್ಕೆ ಒಂದೂವರೆ ಕೆ ಜಿ ನೀ ಹೇಳಿದ್ರೆ ಬೂದಿ ತಂದು ಕೊಡ್ತಿದ್ದೆ ಮಾರಾಯ.
ಬೂದಿ ಎಲ್ಲ ವಿಭೂತಿ ವಿಭೂತಿ ತುಂಬ ಹಚ್ಕೊಡೋರು.
ಬಲೆ ಬೂದಿ
ಇಷ್ಟೆಲ್ಲ ಮಾಡ್ತೀರಾ? ಮದ್ವೆ ಗಂಡಣ
ಯಾರಿಗಡ?
ಬೇಡ ಬೇಡ, ಮಕ್ಕ ತೊಳ್ಕೊಂಡ್ ತಿಂತೇನೆ ಅಣ್ಣ.
ಹಂಗೆ ಇರ್ಲಿ, ಅಡ್ಡಿಲ್ಲ, ಮನೆಗೆ ಹೋಗಂಗೆ.
ಮನೆಗೆ ಹೋದ್ ಕೂಡಲೇ ಅವ್ರ ಅಪ್ಪಾಜಿ ಅಮ್ಮ ನೀ ಯಾರ,
ನೀ ಯಾರ್ಯಾರು ಬರ್ತೀರಿ ಮನೆಗೆ?
ಯಾರ್ಯಾರು ಬರ್ತಾರಲ್ಲ ಮನೆಗೆ?
ಏ ಸಾಕ್ ಬಿಡಮ್ಮ ಪೌಡ್ರು, ಓಲಿ ಐಲೈನರ್ ಎತ್ತು, ಬೇಗ ಹಚ್ಚು.
ಇದು ಒಳ್ಳೆ
ಬೇಡ, ವೈಟ್ ತಗೊಂಡು ಏನ್ ಮಾಡ್ತೀಯ? ಈ ಕಾಲ್ ಕೆಜಿ ಕೊಡುತ್ತೆ.
ಬದಲೆಲ್ಲ ಬೀಳ್ತಿದ್ದು ಗುರು ಪೌಡ್ರು.
ಸಖತ್ತ ಮಾಡೋದು.
ಸತ್ಯವಾಗ್ಲಿ ಚೆನ್ನಾಗಿತ್ತಾ?
ಏ
ಅಡ ಈ ವ್ಲಾಗಲ್ಲಿ ಹಿಂಗೆ ಹೋದ್ರೈತಲ್ಲ.
ಏ ಸುಮ್ಮನೆ ಹಾಕ್ಬೇಡ ನಾನು.
ಟೈಮು ಈಗ ನಾಲ್ಕೂವರೆ ಆಗಿದೆ. ನಾವೀಗ ಮನೆ ಕಡೆ ಹೊರಡ್ತಾ ಇದೀವಿ. ಸತ್ಯವಾಗ್ಲೂ ಹೇಳ್ಬೇಕು ಅಂದ್ರೆ ಯಾವ ಕಡೆ ಎಲ್ಲಿ ಬಸ್ ಹೋಗ್ತದವೆ, ನಾವು ಹೆಂಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ. ನಾಲ್ಕು ನಾಲ್ಕು ಜನ
ಸುಮ್ನೆ ಎರಡ್ ರೌಂಡ್ ಸುತ್ತಿ ಸುತ್ತಿ ಇಟ್ಟಿದ್ದಾನೆ ಬ್ರೋ.
ಎರಡು ರೌಂಡ್ ಸುತ್ತಿಟ್ಟಿವೆ. ಆಗ್ಲೇ ಆ ಸೈಡ್ ಕರ್ಕೊಂಡು ಹೋಗಿದ್ದೆ, ಮತ್ ವಾಪಸ್ ಈ ಸೈಡ್ ಕರ್ಕೊ ಬಂದೀನಿ.
ನಿತ್ತಲ್ಲೇ ನಿಂತಿದ್ರು ಬಸ್ ನಮ್ಮ ಹತ್ರನೇ ಬಂದ್ ಕರ್ಕೊಂಡ್ ಹೋಗೋದು.
ನಿತ್ತಲ್ಲೇ ನಿಂತಿದ್ರು.
ಇವನೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟ.
ಈಗ ಹೊಂಟ್ ನಿಂತೀವಿ, ಯಾವ ಬಸ್ ಅಂತ ಸತ್ಯವಾಗ್ಲೂ ಗೊತ್ತಿಲ್ಲ, ಸೆಲೆಕ್ಷನ್ ಏನಂತ ಗೊತ್ತಿಲ್ಲ. ಇವಳೊಂದು ಹಾಡು ಹೇಳ್ಕೊಟ್ಟಿದ್ಲು, ಅದನ್ನ ಅರ್ಧಂಬರ್ಧ ಹೇಳಿ
ಹಾಡಲ್ಲ ಬ್ರೋ ಅದು, ಕಂಠಪಾಠ ಹೇಳಂಗ್ ಹೇಳೋನೆ.
ಒಟ್ಟು ಒಂದು ಹಾಡು ಹೇಳ್ಬೇಕಿತ್ತು, ಹಾಡು ಹೇಳಿದೀವಿ, ಅಲ್ಲಿ ಮುಗೀತು. ಈಗ ಮನೆ ಕಡೆ ಹೊರಟಿದ್ವಿ. ಮನೆ ಹೋಗಲ್ಲ, ಅದಕ್ಕಿಂತ ಮುಂಚೆ ಒಂಚೂರು ಶಾಪಿಂಗ್ ಇದೆ, ಅದನ್ನ ಮುಗಿಸ್ಕೊಂಡು ಮನೆ ಕಡೆ ಪಯಣ ಅಷ್ಟೇ. ಸೆಲೆಕ್ಟ್ ಮಾಡಕ್ಕೆ ಇಬ್ರು ಕರ್ಕೊ ಬಂದೀನಿ. ಎಂಥ ಬಟ್ಟೆ ಸೆಲೆಕ್ಟ್ ಮಾಡ್ತಾರೆ ನೋಡೋಣ. ನನ್ನ ಬಜೆಟ್ ಏನು ಜಾಸ್ತಿ ಇಲ್ಲ, ಮೂರು ಸಾವಿರದ ನೂರೈವತ್ತು ರೂಪಾಯಿ.
ಈ ಕಡೆ ಇಡಿ.
ಈ ತರ ಮಳೆ ಬಂದು ನಮ್ಗೊಂದ್ ರಜೆ ಕೊಡಲ್ಲ.
ಅಲ್ಲ, ನಾವೀಗ ನಾವೀಗ ಶಾಪಿಂಗ್ ಮಾಲ್ ಎದುರುಗಡೆ ಬಂದಿದೀವಿ. ನೀವು ನೋಡ್ತಾ ಇರ್ಬೋದು, ಶಿವಪ್ಪ ನಾಯಕ ಮಾರ್ಕೆಟ್ ಎದುರುಗಡೆ ನಾವಿದೀವಿ. ನ- ವರ್ದಿನಿ ಇದ್ದವಳು ಬಸ್ ಇಳಿರಿ, ಬಸ್ಸಲ್ಲಿ ಇಳೀರಿ ಅಂತ ಹೇಳಿ ಇವಳು ನಿಲ್ಸಿದ್ಲು. ನಾನು ನಾನು ಇಳ್ಕೊಂಡೆ, ಆದ್ರೆ ಅವಳೇ ಬಸ್ಸಲ್ಲಿ ಇಳಿದೆ ಅಲ್ಲೆಲ್ಲ ಮುಂದೋಗಿದ್ದಾಳೆ. ಈಗ ನಾವು ರೋಡ್ ಕ್ರಾಸ್ ಮಾಡ್ತಾ ಇದ್ದೀವಿ. ಇದು ಶಿವಪ್ಪ ನಾಯಕ ಬಿಯರ್ ರೈಸ್ ಎಂಥದೋ ಒಂದು ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಬರ್ತಿಲ್ಲ, ಬಟ್ ನಾನು ಒಂದೆರಡು ಶರ್ಟ್ ತಗೋಬೇಕು. ಹಾಗಾಗಿ ನಾವೀಗ ಈ ಮಾಲ್ ಒಳಗೆ ಹೋಗ್ತಾ ಇದ್ದೀವಿ. ಆಮೇಲೆ ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ.
ನಾನು ತುಂಬಾ ಸರಿ ಬಂದಿರಂತ
ನಾನು ಸುಮಾರು ಸಲ ಬನ್ನಿ.
ಅದೇ ನಾನು
ನಾವೀಗ ಈ ಮಾಲ್ ಒಳಗಿದ್ದೀವಿ, ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿ. ಬಟ್ಟೆ ತಗೋಬೇಕು ಗುರು, ಎಲ್ಲಿ ಹೋಗೋದು ಅಂತ ನೋಡ್ತಾ ಇದೀವಿ. ಇಲ್ಲಿ ಸಚ್ ಇದೆ, ಸಚ್ಚ ಸೋಚ ಇದು, ವುಡ್ಲ್ಯಾಂಡ್ ಇದೆ, ಎಲ್ಲ ಕಂಪ್ನಿಗಳು ಕೂಡ ಇದೆ, ಸ್ಪಾರ್ ಇದೆ, ಎಲ್ಲ ಕಂಪ್ನಿಗಳಿದೆ. ನಾವೀಗ ಬಟ್ಟೆ ತಗೊಳ್ಳೋದಕ್ಕೆ ಮೇಲೆ ಹೋಗ್ತೀವಿ. ಮೇಲೆ ಸುಲಭಕ್ಕೆ ನೋಡೋಕ್ಕಾಗ್ದಿರೋದು ಇದು. ನಾವೇನು ದಿನ ಶಿವಮೊಗ್ಗ ಬರಲ್ಲ, ಹಾಗಾಗಿ ನಮಗೆ ಒಂದು ಸ್ವಲ್ಪ ಸ್ಪೆಷಲ್ಲು. ನಾವೀಗ ಮ್ಯಾಕ್ಸ್ ಹತ್ರ ಬಂದ್ವಿ, ನೀವು ನೋಡ್ತಾ ಇರ್ಬೋದು. ಏ ಮ್ಯಾಕ್ಸ್ ಗುರು, ಸದ್ಯಕ್ಕೆ ಬಟ್ಟೆ ತಗೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಒಂದೇ ಜೊತೆ ಚೆನ್ನಾಗಿ ಅನ್ಸಿದ್ದು.
ತುಂಬಾ ಕಷ್ಟಪಟ್ಟು ಹುಡ್ತೇನೆ.
ತುಂಬ ಕಷ್ಟಪಟ್ಟು ಇವ್ರು ಹುಡ್ಕೊಟ್ಟಾರೆ.
ಅದೇ ಹುಡ್ಕಿ ಹುಡ್ಕಿ ಸಾಕಾಯ್ತು.
ತಗೊಂಡಿದ್ದವನಿಗಾದ್ರೂ ಸುಸ್ತಾಗಿದ್ ನಮಗೆ, ತಗೊಂಡಿದ್ದವನಿಗಾದ್ರೂ ಸುಸ್ತಾಗಿದ್ ನಮಗೆ.
ಅದೇ ಈಗ ನೋಡೋಣ, ಬಿಲ್ ಹಾಕ್ ಬಿಲ್ಲನ್ನ ನೋಡಿ.
ಅಷ್ಟು ಕಲೆಕ್ಷನ್ ನೋಡಿದ್ದಾನೆ ಅದಕ್ಕೆ.
ಕಲೆಕ್ಷನ್ ಏನು ಸ್ವಲ್ಪ ನೋಡ್ಲಣ, ಹೆಚ್ಚು ಕಮ್ಮಿ ಒಂದು ಒಂದೂವರೆ ಗಂಟೆ ಮಾಡಿವಿ. ನೋಡೋಣ ಏನಾಗುತ್ತೆ ಅಂತೇಳಿ, ಬಿಲ್ ಎಷ್ಟಾಗುತ್ತೆ ಅಂತ ನೋಡಿ ಹೇಳ್ತೀನಿ. ಕ್ಯಾಶಿಯರ್ ಕ್ಯಾಶಿಯರ್ ಇವತ್ತು ಇವಳೆ, ಕ್ಯಾಶಿಯರ್ ಇವಳೆ ಇವತ್ತು. ಏ ಎಲ್ಲೆ ಬಿಲ್ಲು? ಡಾಮಿನೋಸ್ ಇಷ್ಟು ಕಾಸ್ಟ್ಲಿ ಅಂತ ಗೊತ್ತಿರಲಿಲ್ಲ, ನೋಡ್ತಿರ್ಬೋದು ಗುರು. ಇದೊಂದು four seventy five M L ಕೋಕಿಗೆ seventy rupees. ನಮ್ಮಂಥ ಬಜೆಟ್ಗಳಿಗಲ್ಲ ಇದು.
ಬೇಬಿ, ಹತ್ತತ್ತು ರೂಪಾಯಿ ಇರ್ಬೇಕು.
ಲೋಟ ನೀವು ನೋಡ್ತಾ ಇರ್ಬೋದು, ಲೋಟಕ್ಕೆ ಹತ್ತತ್ತು ರೂಪಾಯಿ, ಅದು ಮೂವತ್ತು ರೂಪಾಯಿ. ಇಲ್ಲ ಅದು ಸುಳ್ಳೆ, ಬಟ್ it's very costly. ನಂಗೆ ಇದ್ರ ಟೇಸ್ಟ್ ಸತ್ಯೋಗ್ಲು ಇಷ್ಟ ಆಗಲ್ಲ, ಬಟ್ ತಗೊಂಡೆ ಕುಡಿಯೋಣ ಒಂಚೂರು. ಆರ್ಡ್ರ್ ಮಾಡಿ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ, ಬಟ್ ಅದು ಬರ್ತಾ ಇದೆ. ಅಷ್ಟರೊಳಗೆ ಏನಾದ್ರು ಬೇಕಲ್ಲ ಗಂಟ್ಲು ನೆನ್ಸಕ್ಕೆ.
ತಗೊಂಡಿದ್ರು ಇವತ್ತು ಒಳ್ಳೆ ಜೋಶ್ ಬರೋದು, ಯಾಕಂದ್ರೆ ಗಣಪತಿ ಬಿಡೋದು ಊರಲ್ಲಿ.
ಅದು ಹೌದು, ತಗೊಂಡಿದ್ರೆ ಒಳ್ಳೆ ಜೋಶ್ ಬರೋದು. ಇವತ್ತು ಗಣಪತಿ ಹಬ್ಬ ಬೇರೆ, ಗಣಪತಿ ಬಿಡ್ತಾ ಇದ್ದಾರೆ. ನಮ್ಮೂರಲ್ಲಿ ಹೊಂಟಿದ್ದೆ, ನಾವು ಇಲ್ಲದೀವಿ ಶಿವಮೊಗ್ಗದಲ್ಲಿ. ಸರಿ,
ದುಡ್ಡು ಮಾಡಿದ್ದೆ ಕೇಳ.
ಎಂತ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಮೊದಲು ಇದು ಇದು ಕೊಟ್ಟಿರೋ ದುಡ್ಡಿನ ಸುಧಾರ್ಸ್ಕೊಂತೀನಿ, ಆಮೇಲೆ ಸಿಗ್ತೀನಿ.
ಹಿಂಚಾಗ್ತಿದೆ
ದೇವ್ರೇ ಕಾಪಾಡಪ್ಪ.
ಬ್ಯಾಗ್ ಕೆಳಗಿತ್ತಲ್ಲ.
ಸತ್ಯವಾಗ್ಲೂ ಇಲ್ಲೊಂದು ಮುಕ್ಕಾಲು ಗಂಟೆ ಕಾದ್ವೇನೋ ಡಾಮಿನೋಸಲ್ಲಿ. ಆಮೇಲೆ ನಮ್ಮ ಆರ್ಡರ್ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಜಸ್ಟ್ ಇನ್ನೂರ ಮೂರು ರೂಪಾಯಿ ಆಗಿದೆ. ಜಸ್ಟ್ ಇನ್ನೂರ ಮೂರು ರೂಪಾಯಿ ಆಗಿದೆ.
ಅದನ್ನೇ
ಮಗ ಇದಕ್ಕಿಂತ
ಓಪನ್ ಮಾಡಿ.
ಓಪನ್ ತೋರ್ಸ್ಲೇ ಬೇಡ.
ತೋರ್ಸ್ಬೇಡ ತೋರ್ಸ್ಬೇಡ, ಇದಕ್ ಪಿಜ್ಜಾನೇ ಆಗಲ್ಲ.
ಇನ್ನೂರ ಮೂರು ರೂಪಾಯಿ ಗುರು.
ಈ ಬೇಡ ಬೇಡ
ಆಗ್ತದೆ ಆಗಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ.
ಹಾಕ್ಬೇಡ.
ಇನ್ನೂರ ಮೂರು ರೂಪಾಯಿ what a loss. ಆದ್ರೆ ಏನ್ ಮಾಡಂಗಿಲ್ಲ, ತಿನ್ಬೇಕು, ತಗೊಬಂದಾಗೈತೆ ಅಷ್ಟೇ. ತಿಂದ್ಕೊಂಡು ಸಿಗ್ತೀನಿ. ಮತ್ತೊಂದ್ಸಲ ತೋರಿಸ್ತೀನಿ ನೋಡಿ, ಇನ್ನೂರ ಮೂರು ರೂಪಾಯಿ ಅಷ್ಟೇ. ನಾವೀಗ ಶಿವಮೊಗ್ಗದ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಒಂದಂತೂ ಅಬ್ಸರ್ವ್ ಮಾಡಿದೆ ಗುರು, ಶಿವಮೊಗ್ಗದಲ್ಲಿ ಟ್ರಾಫಿಕ್ ಪೊಲೀಸ್ ಮಾತ್ರ ವೆರಿ ಸೆನ್ಸಿಟಿವ್ ಆಗಿದ್ದಾರೆ. ಸಣ್ಣ ಸಣ್ಣ ತಪ್ಪುಗಳನ್ನ ಮೈಕಲ್ಲಿ ಕೂಗೊಡ್ದು ಹೇಳ್ತಾರೆ. ನಿಂಗೆ ಹೆಂಗ ಅನ್ಸುತ್ತೆ ಕೂಗೊಡ್ದಿದ್ದು ಇವತ್ತೇ ಫಸ್ಟ್?
ಹೋಗ್ಬಿಡು, ಕುಮುಟ್ ಬಿದ್ದೆ ಕುಮುಟ್ ಬಿದ್ದೆ ನಾನು.
ಹಾ,
ಯಾಕಂದ್ರೆ
ಅವಳು ಕುಂಟು ಬಿದ್ದಂತೆ. ಯಾಕಂದ್ರೆ ಈ ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಮಾಡಿದಾಗ ಟ್ರಾಫಿಕ್ ಪೊಲೀಸ್ನವರು ಮೈಕಲ್ಲಿ ಇಂಥ ಕಾರು ಇಂಥ ನಂಬರ್ ಅಂತ ಹೇಳಿ ಅವ್ರನ್ನ ನಿಲ್ಲೋ ಹಾಗೆ ಮಾಡ್ತಾರೆ. ಆದ್ರೆ ಜನರು ಮಾತ್ರ ಮಾಡಿರೋ ತಪ್ಪನ್ನ ಒಪ್ಕೊಳ್ದೆ ಊರ್ ತುಂಬ ಓಡೋಗ್ತಾರೆ. ಈಗ ನಾವು ನಮ್ಮ ಊರಿಗೆ ಹೋಗೋ ಬಸ್ಸನ್ನ ಹುಡುಕ್ತಾ ಇದೀವಿ. ನಮ್ಮ ಊರಿನ ಬಸ್ ಸಿಕ್ಕಿದ ಕೂಡಲೇ ಡೈರೆಕ್ಟ್ ಊರಿಗೆ ಹೋಗಿ, ಊರಲ್ಲಿ ಗಣಪತಿ ಬಿಡ್ತಾ ಇದ್ದಾರೆ. ಗಣಪತಿ ನಾ ಹೋಗೋರೊಳಗೆ ಬಿಟ್ಟಿಲ್ಲ ಅಂದ್ರೆ ತೋರಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ತಗೊಬರುವಂಥ ಪ್ರಯತ್ನದಲ್ಲಿ ನಾನು ನಿಮ್ಮ Satvik Malnad, Vardhini, Avinya. I am signing off. Bye bye. ಬಸ್ಸಿನ ಶೇಪ್ ನೋಡ್ರಿ ಅಲ್ಲ ಅಲ್ಲ, ಸೈಗಾಗೈತೆ ಬಸ್ ಮಾತ್ರ ಗುರು. ನಾನು ಈ ಥರದ ಬಸ್ ಅಂತೂ ಜೀವಮಾನದಲ್ಲಿ ಇವತ್ತೇ ಫಸ್ಟ್ ನೋಡ್ತೀರ. ಅದ್ರ ಮೇಲೆ ಎಲ್ಲೋ ಮರ ಬಿದ್ದು ಡೆಂಟ್ ಬಿದ್ದು ಆ ಥರ ಮಾಡಿರ್ಬೇಕು, ಇಲ್ಲ ಏನಂತ ನನಗಂತೂ ಗೊತ್ತಿಲ್ಲ.